ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. Bell icon button, all button press ಮಾಡೋದನ್ನು ಮರಿಬೇಡಿ. ರೋಹಿಣಿ ಹಾಗೇನೆ ಮೀನಾ, ಶ್ರುತಿ ಎಲ್ಲರೂ ಕೂಡ ಡೈನಿಂಗ್ ಹಾಲಲ್ಲಿ ತರಕಾರಿ ಹೆಚ್ಚಿಸ್ತಾ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಶ್ರುತಿ ತಾನು ಡಬ್ಬಿಂಗ್ ಮಾಡಕ್ ಹೋಗಿರ್ತಾಳೆ. ಡಬ್ಬಿಂಗ್ ಮಾಡಕ್ ಹೋದಂತ ಅನುಭವನ ಹಂಚ್ಕೊಳ್ತಾ ಇರ್ತಾಳೆ. ನಾನು ಇವತ್ತು ಎಂಥ ಡಬ್ಬಿಂಗ್ ಮಾಡಿದೆ ಅಂದ್ರೆ ಹಬ್ಬ ತಲೆನೋವು ಬಂದೋಯ್ತು. ಆ ವಾರ್ಡಲ್ಲಿ ಹಚ್ಚಾಡುವಂತ ಡೆಲಿವರಿ, ಆ ಡೆಲಿವರಿ ಆಗ್ಲಾರ್ದೆ ಕಷ್ಟ, ಬಹಳ ಕಷ್ಟ ಪಡ್ತಾ ಇರ್ತಾಳೆ, ಅರ್ಚಾಡ್ತಾಳೆ. ಅಬ್ಬಾ, ನನಗಂತೂ ಇಷ್ಟೊಂದು ಕಷ್ಟನ ಡೆಲಿವರಿ ಆಗೋದು ಅಂತ ಅನ್ಸ್ಬಿಡ್ತು ನನಗೆ ಯಪ್ಪ ಅಂತ ಹೇಳಿ ಹೇಳ್ತಾಳೆ. ಹಾಗಂತ ಹೇಳ್ತಿದ್ದಾಗೇನೆ ರೋಹಿಣಿ, ಅಯ್ಯೋ ಶ್ರುತಿ, ಆ ಅನುಭವ ಏನ್ ಹೇಳ್ತೀರಾ, ಎಂತ ಅನುಭವ ಗೊತ್ತಾ? ಮೊದಲು ಒಂದ್ ತಿಂಗಳು ಎರಡು ತಿಂಗಳು ವಾಂತಿ ವಾಂತಿ ಅನ್ಸುತ್ತೆ, ಏನು ಊಟನೂ ಕೂಡ ಸೇರೋದಿಲ್ಲ. ಆನಂತರ ಮೂರ್ ತಿಂಗಳು ತುಂಬ್ತಿದ್ದಾಗೇನೆ ಎಲ್ಲ ತಿನ್ಬೇಕು ತಿನ್ಬೇಕು ಅಂತ ಅನ್ಸುತ್ತೆ. ಏಳನೇ ತಿಂಗ್ಳಿಗೆ ಬರ್ತಿದ್ದಾಗೇನೆ ಆ ಮಗು ಆ ಹೊಟ್ಟೆ ಒಳಗಡೆ ಆಗ್ತಕ್ಕಂಥ ಚಲನವಲನ, ಅದು ಒದಿತಾ ಇರ್ಬೇಕಾದ್ರೆ ಎಂತ ಮಧುರವಾದ ಅನುಭವ ಆಗುತ್ತೆ ಗೊತ್ತಾ? ಹಬ್ಬ, ಅದು ನಿಜಕ್ಕೂ ಕೂಡ ಅನುಭವಿಸ್ಲಿಕ್ಕೆ ಒಂಥರ ಬಹಳಷ್ಟು ಆನಂದ ಆಗುತ್ತೆ. ಹಾಗಂತಿದ್ದಾಗೇನೆ ಮೀನಾಗೆ ಬಹಳ ಅನುಮಾನ ಬರ್ತದೆ. ರೋಹಿಣಿ, ನಿಮ್ಗೇನ್ ಗೊತ್ತು ಈ ಅನುಭವ ಎಲ್ಲ? ಯಾಕೆಂದ್ರೆ ಗರ್ಭಿಣಿಯಾದವ್ರಿಗೆ ಮಾತ್ರ ಗರ್ಭಿಣಿ ಸ್ತ್ರೀಯರ ಅನುಭವ ಹೇಗಿರುತ್ತೆ, ಆ ಮಗು ಹೇಗೆ ಹೊಟ್ಟೆ ಒಳಗಡೆ ಆ ಕಡೆ ಈ ಕಡೆ ಓಡಾಡುತ್ತೆ, ಅದ್ರ ಅನುಭವ ಮಧುರವಾಗಿರ್ತದೆ, ಬಹಳ ಅಪ್ಯಾಯಮಾನವಾಗಿರ್ತದೆ, ಅದನ್ನ ಅನುಭವಿಸಕ್ಕೆ ಬಹಳ ಚಂದ, ಆನಂದ. ತಾಯ್ತನ ಅನ್ನೋದೇ ಅಂತಹ ಸೊಗಸಾಗಿರ್ತದೆ ಅಂತ ಹೇಳಿ ಅದು ಗರ್ಭಿಣಿ ಸ್ತ್ರೀಯರಿಗೆ ಮಾತ್ರ ಗೊತ್ತಾಗ್ತಕ್ಕಂಥದ್ದು ತಾಯಿಯಾಗೋಳ್ಗೆ. ಆಗಿದ್ದ ಮೇಲೆ ನಿಮ್ಗೆ ಇನ್ನೂ ಕೂಡ ಮದ್ವೆ ಆಗಿದೆ ಅಷ್ಟೇ, ನಿಮ್ಗೆ ಗರ್ಭಿಣಿ ಅಲ್ಲ, ತಾಯಿ ಆಗ್ತಾ ಇಲ್ಲ, ಎಂತದಿಲ್ಲ, ನಿಮ್ಗೆ ಹೇಗೆ ಈ ಅನುಭವ? ಗಂತಿದ್ದಾಗನೇ ಬೆಚ್ಚಿ ಬಿದ್ದೋಯ್ತಾಳೆ ರೋಹಿಣಿ. ಅಯ್ಯೋ ಮರ್ತು ಬಿಟ್ಟು ನಾನು ಹಂಚ್ಕೊಬಿಟ್ನಲ್ಲ ಇದನ್ನ ಅಂತ ಹೇಳಿ ಶ್ರುತಿನೂ ಕೂಡ ಭಯ ಆಗ್ತಾಳೆ. ಹೌದು ರೋಹಿಣಿ ಅವರೇ, ನಿಮ್ಗೆ ಹೇಗೆ ಈ ಅನುಭವ? ಗರ್ಭಿಣಿ ಸ್ತ್ರೀಯರಿಗೆ ಏನೆಲ್ಲ ಆಗುತ್ತೆ ಅದನ್ನ ಎಲ್ಲ ಚಾಚು ತಪ್ಪದೆ ಹೇಳ್ಬಿಟ್ರಲ್ಲ, ಹೇಗೆ ಅದ್ ಹೇಗೆ ಅಂತ ನಿಮ್ಗೆ ಅನುಭವ ಅಂತ ಹೇಳಿ ಅವಳು ಪ್ರಶ್ನೆ ಮಾಡ್ತಾಳೆ. ದಂಗು ಬಡ್ದೋಯ್ತಾಳೆ, ಏನ್ ಉತ್ತರ ಕೊಡ್ಬೇಕು ಅನ್ನೋದು ಅವಳಿಗೆ ಗೊತ್ತಾಗೋದಿಲ್ಲ. ಜೊತೆಗೆ ಅವಳಿಗೆ ಹಿಂದಿನ ದಿನ ಬೇರೆ ಕಹಿ ಅನುಭವ ಆಗಿರ್ತದೆ ಮನೆಯಲ್ಲಿ. ಅವಳು ದುಡ್ಡು ಕೊಡಕ್ಕೆ ಅಂತೇಳಿ ಎರಡ್ ಲಕ್ಷ ಮಾತ್ರ ತಗೊಂಡ್ ಬಂದು ಆ ಸೂರ್ಯನಿಗೆ ಕೊಡಕ್ಕೆ ಅಂತೇಳಿ ಕರೀತಾರೆ. ಸೂರ್ಯನಿಗೆ ಕೊಡ್ಲಿಕ್ಕೆ ಕರೆದಾಗ ಸೂರ್ಯ ಮತ್ತೆ ಮೀನಾ ಇಬ್ರು ಕೂಡ ಬರ್ತಾರೆ. ಬಂದ ತಕ್ಷಣ ಅಲ್ಲಿ ರಂಗನಾಥ್ ಅವ್ರು ಕೂತಿರ್ತಾರೆ. ಸೂರ್ಯ ಇದ್ದವನು, ಏನ್ ತೋಡ್ರಮ್ಮ, ಏನು ಸೂರ್ಯ ಅದ್ರ ಬದಲಾಗ್ಬಿಟ್ಬಿಟ್ಟಾನೆ, ಏನ್ ನಮ್ಮನ್ ಕರಿತದಲ್ಲ, ಆದ್ರೂ ಸ್ವಲ್ಪ ಹುಷಾರಾಗಿರ್ಬೇಕು ನಿನ್ನ ಹತ್ರ, ಯಾವ ಗಳಿಗೆಲಿ ಏನು ಕೊಡ್ತೀಯೋ ಗೊತ್ತಿಲ್ಲ ಶಾಕ್ನ. ಅದಕ್ಕೆ ರಂಗನಾಥ್ ಅವ್ರು ಇದ್ದರು ಪದೇ ಪದೇ ಅವನ ಅನ್ನ ಮಾತನ್ನ ಕೇಳಿ, ಸೂರ್ಯ ಅದೇನ್ ಕೇಳು ಮೊದ್ಲು ಹಾಗಂದಾಗ ನೋಡಿ, ಇಂಥ ದೊಡ್ಡವ್ರು ಹೇಳಿದ್ಮೇಲೆ ಇವ್ರ ಮಾತು ಪಾಲಿಸ್ಲೇಬೇಕು. ಅಪ್ಪನ ಪಕ್ಕ ಕೂತ್ಕೊಂಡು, ಅಪ್ಪ ಏನ್ ಹೇಳಪ್ಪ, ರಂಗನಾಥ್ ಇದ್ದವ್ರು ಅದಕ್ಕೆ, ಏನಮ್ಮ ರೋಹಿಣಿ ಅದೇನ್ ಹೇಳು? ಏನಿಲ್ಲ ಮಾವ, ಅವ್ರಿಗೆ ದುಡ್ಡು ಕೊಡ್ಬೇಕಿತ್ತಲ್ಲ, ಅದನ್ನ ಎರಡ್ ಲಕ್ಷ ಕೊಡ್ತಾ ಇದೀವಿ, ಅತೆ ಅತೆ ಅಂತ ಅತ್ತೆನೂ ಕೂಗ್ಕೋತಾಳೆ. ಅವನು ಮನೋಜ ಅಮ್ಮ ಅಮ್ಮ ಅಂತ ಕೂಗ್ಕೋತಾನೆ, ಅವಳು ಕೂಡ ಬರ್ತಾಳೆ. ಬಂದ ತಕ್ಷಣ ಎದುರುಗಡೆ ಆ ಎರಡ್ ಲಕ್ಷನ ಕೊಡ್ಲಿಕ್ಕೆ ಹೋಗ್ತಾರೆ. ಸೂರ್ಯ ಇದ್ದವನು ಎರಡ್ ಲಕ್ಷ, ನಂದು ನಾಲ್ಕ್ ಲಕ್ಷ, ಜೊತೆಗೆ ಈ ಎರಡ್ ಲಕ್ಷ ಕೊಟ್ರೆ ಇನ್ ಎರಡ್ ಲಕ್ಷಕ್ಕೆ ಬಡ್ಡಿ ಎಲ್ಲ ಸೇರಿ ಎಷ್ಟಾಗುತ್ತೆ ಗೊತ್ತಾ? ಇಪ್ಪತ್ತೆಂಟು ಲಕ್ಷ ಆಗುತ್ತೆ. ಆ ಏನ್ರಿ ನೀವ್ ಮಾತಾಡ್ತಾ ಇರೋದು? ಬರೀ ಕೊಡ್ಬೇಕಾಗುತ್ತೆ ಇನ್ ಮಿಕ್ಕಿದ್ದು ಎರಡ್ ಲಕ್ಷ, ಅದಕ್ಕೆ ಇಷ್ಟೊಂದು ಹೇಳ್ತಿರ್ಲಿಗೆ ಅಲ್ಲ, ಅಪ್ಪಂದ್ ಇಪ್ಪತ್ತೆರಡು ಲಕ್ಷ, ಇದಕ್ಕೆ ಬಡ್ಡಿ ಎಲ್ಲ ಸೇರ್ಸಿ ಕೊಡ್ಬೇಕಾಗಿರೋದು ಹೇಳಿದ್ದು. ಅದು ನಮ್ಮ ಮಾವನಿ ನಾವು ಕೊಟ್ಕೊಳ್ತೀವಿ, ಇದು ನಿಮ್ ದುಡ್ಡು. ಮನೋಜ ಬಂದ್ಬಿಟ್ಟಲ್ಲ, ಈ ತಗೊಳ್ಳೋ, ಏನ್ ಪೆಂಗ್ಯ ಇದನ್ನು ಏನಾದ್ರೂ ಸಕ್ಕರೆ ನೀನ್ ಒಡವೆ ನೋಡ್ಕೊ ಮೊದ್ಲು, ಏನಾದ್ರೂ ಒಡವೆಗೂ ಕೂಡ ನಾಮ ಹಾಕಿದನ ಹೇಗೆ? ಶಾಂತಿಗೆ ಸಿಟ್ಟು ಬಂದ್ಬಿಡ್ತದೆ. ಸುಮ್ನೆ ಯಾಕೆ ಮಾತಾಡ್ತೀಯಾ, ಈಸ್ಕೋ. ರಂಗನಾಥ್ ಇದ್ದವ್ರು ಮಾಡಿರೋದು ಕಳ್ತನ, ಹೇಳುವ ಸುಳ್ಳು, ಓಹೋ ದಿಮಾಕಿಗೇನ್ ಕಡಿಮೆ ಇಲ್ಲ ಅಂತ ಹೇಳಿ ರಂಗನಾಥ್ ಅಂತಾರೆ. ಅದಕ್ಕಿಲ್ಲಿ ಮೊದ್ಲೇ ದಮನಕ ಮತ್ತೆ ನೀವು ಬಹಳ, ಯಾಕೆಂದ್ರೆ ಪಂಚತಂತ್ರ ಕಥೆಯಲ್ಲಿ ಬರ್ತದೆ ದಮನಕ ಪಿಂಗ್ಳಕ್ಕ ಅಂತ ಹೇಳಿ, ಅದನ್ನ ಹೇಳ್ತಾರೆ ರಂಗನಾಥ್ ಅವರು. ಇಬ್ರು ಕೈ ಜೋಡಿಸ್ತಿರಲ್ವಾ ಸುಳ್ಳು ಕಳ್ತನಕ್ಕೆಲ್ಲ, ಹಂಗಾಗಿ ನಿನ್ಗೆ ಗೊತ್ತಿರ್ತದೆ ನಿಮ್ಮ ಅಮ್ಮನ ವಿಚಾರ ಅಂತ ಹೇಳಿ ಹೇಳಿರ್ತಾರೆ ಕುಕ್ಕು ಬಂದಾಗ. ಆ ಕ್ಷಣಕ್ಕೆ ಅವಳು ಶಾಂತಿ ಸುಮ್ನಾಗ್ಬಿಡ್ತಾಳೆ. ಸೂರ್ಯ ದುಡ್ಡು ಇಸ್ಕೊಳಕ್ಕೆ ಅನುಮಾನಿಸ್ತಾ ಇರ್ತಾನೆ. ಅವಾಗ ರಂಗನಾಥ್ ಅವರು ತಗೋಪ ಅಂದಾಗ ತಗೋತಾನೆ. ಇಲ್ಲಿಗೆ ಫಿನಿಶ್ ಆಯ್ತು ಅಂತ ಅಂದಾಗಲೇ ಈ ಪೆಂಗ್ಯ ಅದೇನ್ ಫಿನಿಶ್ ಆಗ್ತದೆ, ಇನ್ನು ಇನ್ನು ನೀನು ಇನ್ನೂ ಒಂದ್ ಲಕ್ಷ ಸೇರಿಸಿ ಮೂರ್ ಲಕ್ಷ ಕೊಡ್ಬೇಕಾಗ್ತದೆ, ಕೊಡು ಪೌಡ್ರಮ್ಮಂಗ್, ನಾನು ಇಸ್ಕೊಳ್ಳೋದಿಲ್ಲ, ಪೌಡ್ರಮ್ಮನ್ ಕೈಲಿ ಕೊಡು, ಪೌಡ್ರಮ್ಮ ಹೇಳಿರೋದು ಅಂತ ರೋಹಿಣಿ ಇಸ್ಕೊಂಡು ತಗೊಳ್ಳಿ, ಇನ್ ಮಿಕ್ಕಿದ್ದು ಕೊಡ್ತೀನಿ ನಾನೇ ಅದನ್ನ. ಸರಿ ಅಲ್ಲಿಗೆ ಚುಕ್ತಾಯ್ತು ಅಂತ ಹೇಳಿ ಸುಮ್ನಾಗ್ತಾರೆ. ಸೂರ್ಯ ಮೀನಾ ಮೀನಾ ಕೆಲಸ ಮಾಡ್ತಾ ಇರ್ತಾಳೆ ಅಡ್ಗೆ ಮನೆಯಲ್ಲಿ. ಸೂರ್ಯ ಹೋಗ್ಬಿಟ್ಟು, ಏನಮ್ಮ ಮೀನಾ ಇನ್ನೂ ಮುಗಿಲಿಲ್ವಾ ನಿನಗೆ ಅಡ್ಗೆ ಕೆಲಸ ಇಲ್ಲ, ಅಡ್ಗೆ ಮನೆ ಕೆಲಸ ಏನು ಮುಗ್ದಿಲ್ವಾ? ಇಲ್ಲ ರೀ, ಇನ್ನೊಂದ್ ಸ್ವಲ್ಪ ಇದೆ, ಬೆಳಗ್ಗೆ ನೀವು ಬೇಗ ಹೋಗ್ಬೇಕಲ್ವೇನ್ರಿ? ನಾನಲ್ಲ ಇಬ್ರು ಹೋಗೋಣ. ಯಾಕ್ರಿ ಎಲ್ಲಿಗಾದ್ರೂ ಹೋಗ್ಬೇಕಾ? ಇಲ್ಲಮ್ಮ, ಅವನು ಎರಡ್ ಲಕ್ಷ ಕೊಟ್ಟಿದ್ದಾನಲ್ಲ, ಮೊದ್ಲೇ ಖತರ್ನಾಕು, ಮೊದ್ಲೇ ಕಳ್ಳನ್ ಮಕ್ಳು ಅವರೆಲ್ಲವ, ಯಾವ ಗಳಿಗೆಲ್ಲಿ ಎತ್ಕೊಡ್ತಾನೆ ಹೇಳಕ್ಕಾಗಲ್ಲ, ನಿನ್ ಹೆಂಗು ನಿನ್ ಒಡವೆನೇ ಅಲ್ವಾ ಹೋಗಿರೋದು, ಅದಕ್ಕೆ ಒಡವೆ ತಂದ್ಬಿಡೋಣ ನಡಿ ಬೆಳಗ್ಗೆ ಎದ್ದವ್ರೆ. ನೀನು ಹೇಳ್ತಲ್ಲ ಬೇಡ ಕಣ್ರಿ ಒಡವೆ. ಯಾಕೋ ಯಾಕ್ ಬೇಡ? ಆ ರೂಮ್ ಕಟ್ಟೋಣ ಅಂತನಾ? ಹಂಗಲ್ಲ ರೀ, ನಾವ್ ಇನ್ನೊಂದ್ ಕಾರ್ ತಗೊಂಡ್ ಬಾಡಿಗೆಗೆ ಬಿಡೋಣ ಅಂತ ಹೇಳಿದ್ದೆ ಅಲ್ವಾ, ಇದೇ ದುಡ್ಡಲ್ಲಿ ಇನ್ನೊಂದ್ ಕಾರ್ ತಗೊಂಡ್ ಬಾಡಿಗೆ ಬಿಟ್ಬಿಡೋಣ, ಅದ್ರಲ್ಲಿ ಬರೋ ಅಂತ ಆದಾಯದಲ್ಲಿ ನಾವು ರೂಮ್ ಕಟ್ಟೋಣ, ಆಗ್ಬೋದಲ್ವಾ? ಸೂರ್ಯ ಹೇಳ್ತಾನೆ, ಹ್ಮ್ ಒಳ್ಳೆ ಐಡಿಯಾ ನಮ್ಮ, ಆಗ್ಬೋದು.
ಸರಿ, ಬೆಳಗಾಗೆದ್ದು ಮೀನಾ ಕಾಫಿ ಮಾಡ್ತಾ ಇರ್ತಾಳೆ. ಕಾಫಿ ಮಾಡ್ಬೇಕಾದ್ರೆ ಅಷ್ಟರಲ್ಲಾಗ್ಲೇ ರಾತ್ರಿ ಒಂದು ಘಟನೆಗೆ ಕಹಿ ಘಟನೆ ಅನುಭವಿಸಿರ್ತಾಳೆ ಪಾಪ ಮೀನಾ. ಹಿಂಗೆ ಬಿಟ್ರೆ ಆಗಲ್ಲ ಕಣ್ರಿ, ಮಾವನ್ನು ಅತ್ತೆನುವೆ ನಡೀರ್ರಿ ಒಂದ್ ಮಾಡೋಣ ಅಂತ ಹೇಳಿ ಹೋಗಿ ರಂಗನಾಥ್ ಅವ್ರನ್ನ ಕೇಳ್ತಾರೆ. ಸೂರ್ಯನು ಕೂಡ ಅಂತ, ಅಪ್ಪ ಹಿಂಗೆಲ್ಲ ಯಾಕಪ್ಪ ಮಲಗ್ತೀಯ ಆ ಚಳಿ ರೂಮಲ್ಲಿ, ಆಯ್ತಾ, ಅಲ್ಲಿ ಮಲಗೋದ್ಬಿಟ್ಟು ಇಲ್ಲಿ ನಿನ್ಗೆ ಡಸ್ಟ್ ಅಲರ್ಜಿ ಆಗುತ್ತೆ, ಬೇಡಪ್ಪ ನಡಿಯಪ್ಪ ಹೋಗೋ ಮಲ್ಕೋ, ಅಲ್ಲಾದ್ರೆ ನಿನಗೆ ತಂಪಾಗಿರುತ್ತೆ. ಇಲ್ಲಪ್ಪ ನನ್ಗಿಲ್ಲೇ ಆರಾಮಾಗಿದೆ. ಯಾಕಪ್ಪ ಹಿಂಗಾಡ್ತೀಯಾ, ಸಕ್ಕರೆ ಮಾತಾಡ್ಸಕ್ಕೇನಪ್ಪ, ನೋಡು ನನ್ನ ಆತ್ಮಗೌರವದ ಪ್ರಶ್ನೆ ಆಯ್ತಲ್ಲ, ನೀವು ಮಕ್ಕಳುಗಳಾಗಿ ನೀವು ತಲೆ ಹಾಕ್ಬೇಡಿ, ಹೋಗ್ತೀಯೋ ಇಲ್ವೋ? ಮಾವ ಯಾಕೆ ಮಾವ ಹಿಂಗಾಡ್ತೀರಾ, ಹೋಗ್ಬಾರ್ದಾ ರೂಮ್ಗೆ? ಅಷ್ಟೇ ಶಾಂತಿ ಬರ್ತಾಳೆ. ಬಂದವಳೆ, ಇಲ್ಲೇ ಮಲಿಕತ್ತೀನಿ ನಾನು. ಓ ಕೇಳೆ ಮೀನಾ ನಿಮ್ಮ ಮಾವನ್ನ. ಸರಿ ಅತ್ತೆ ಮಾವನು ಬರ್ತಾರೆ ನಡೀರಿ. ಅಷ್ಟ್ರಲ್ಲಿ ರಂಗನಾಥ್ ಅವರು ಇಲ್ಲ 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 ಬೇಡ ಅಂತೇಳಿ ತಾವೊಬ್ರೇನೆ ಎತ್ಕೊಂಡು ಹೊಟ್ಟೋಗ್ತಾರೆ. ಇಲ್ಲಿ ಶಾಂತಿ ಕೂತ್ಕೊಳ್ತಾಳೆ. ಆದ್ರೂ ಬಲವಂತ ಮಾಡಕ್ ಹೋಗ್ತಾರೆ, ಹೋಗಿ ಅತ್ತೆ. ಓಹೋ ಬಂದ್ಬಿಟ್ಲು, ಮನೆ ಹಾಳ ಇಡಿಯ ಮಾಡ್ಕೊಂಡು ಬಂದಿದ್ಲು ಮೊದ್ಲೆ, ಈಗ ಹೇಳಕ್ ಬಂದಿದ್ದಾಳೆ ಹೋಗಿ. ಸೂರ್ಯನು ಕೂಡ ಮೀನನ್ ಕರ್ಕೊಂಡು ಹೊಟ್ಟೋಗಿರ್ತಾನೆ. ಆ ಕಹಿ ಅನುಭವ ಆದ್ರೂ ಕೂಡ ಬೆಳಗ್ಗೆ ಅವಳು ಎದ್ದು ಕಾಫಿ ಮಾಡ್ಬೇಕಾದ್ರೆ ಶ್ರುತಿ ಬರ್ತಾಳೆ. ಹಾಯ್ ಮೀನಾ. ಹಲೋ ಶ್ರುತಿ, ಕೂತ್ಕೊಳ್ಳಿ, ಯಾಕೆ ಇಷ್ಟು ಬೇಗ ಎದ್ದಿದ್ದೀರಾ? ಇಲ್ಲ ರವಿ ಲೇಟಾಗಿ ಬಂದ, ಅವನಿನ್ನೂ ಮಲಗಿದಾನೆ, ಹಂಗೆ ಸುಮ್ನೆ ಎದ್ದು ಬಂದೆ. ಅಷ್ಟ್ರಲ್ಲಿ ರೋಹಿಣಿ ಬರ್ತಾಳೆ. ಏನ್ ಶ್ರುತಿ ಇಷ್ಟು ಬೇಗ ಎದ್ದು ಬಂದೆ? ಸುಮ್ನೆ ಚೇಂಜ್. ಹಾಗೇನೆ ಮಾತು ಆಡ್ತಾ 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 ಒಡವೆ ವಿಚಾರ ಬಂದ್ಬಿಡ್ತದೆ. ಒಡವೆ ವಿಷಯ ಬರ್ತಿದ್ದಾಗೇನೆ ರೋಹಿಣಿ ಮಾತನಾಡ್ತಾ ಇರ್ತಾಳೆ. ಮಾತಾಡ್ಬೇಕಾದ್ರೆ ಮಧ್ಯನೇ ಮೀನು ಇದ್ದವಳು, ಅತ್ತೆನ ಹೀಗೆ ಬಿಟ್ರೆ ಆಗೋಲ್ಲ, ಒಂದ್ಗೂಡ್ಸ್ಬೇಕು ಅತ್ತೆನೂ ಮಾವನ್ನುವೆ ಅಂದಾಗ ಇಲ್ಲಿ ಶ್ರುತಿ ಇದ್ದವಳು, ಅದೇಗ್ ಸಾಧ್ಯ ರೋಹಿಣಿ ಅಂತಾಳೆ. ಇಲ್ಲ ಒಂದ್ಗೂಡಿಸ್ಲೇಬೇಕಲ್ವಾ, ಎಲ್ಲ ನಿಮ್ಮಿಂದಾನೇ ರೀ, ನಿಮ್ಮಿಂದ ಮನೋಜಿಂದಾನೆ, ಆ ನೀವು ಮಾಡಿದ ಅಧ್ವಾನದಿಂದಾನೆ ರೋಹಿಣಿ ಹೇಳ್ತಾಳೆ. ಅದೇಗ್ ಶ್ರುತಿ ಹಾಗೆಲ್ಲ ಮಾತಾಡ್ತೀಯಲ್ಲ ನೀ? ಇನ್ನೇನ್ರಿ ಮತ್ತೆ ಮಾತಾಡ್ದೆ, ಮನೋಜ್ ಹೋಗ್ಬಿಟ್ಟು ಬ್ಯಾಂಕ್ ರಾಬ್ರಿ ಮಾಡ್ತಾರೆ, ಆವಾಗ ಗೊತ್ತಿಲ್ದಲೆ ಮಾಡಿದ್ದಾರೆ ಅಂತ ಪರವಿಸ್ಕೊಡ್ತೀರೇನ್ರಿ? ಅದಕ್ಕೆ ರೋಹಿಣಿ ಹೇಳ್ತಾಳೆ, ಶ್ರುತಿ ಹಾಗೆಲ್ಲ ಮಾತಾಡ್ಬೇಡ. ಮಧ್ಯ ಮೀನ ಬಂದ್ಬಿಡ್ತಾಳೆ. ಏನ್ ನೀವಿಬ್ರು ಹಿಂಗ್ ಕಚ್ಚಾಡ್ತಿರಲ್ಲ, ಸಮಾಧಾನವಾಗಿದ್ದು ಅಲ್ಲಿ ಮಾಡ್ಬೇಕಾದಂತ ಕೆಲ್ಸ ಇದೆ, ಅತ್ತೆನೂ ಮಾವನ್ನು ಒಂದುಗೂಡ್ಸೋದ್ಬಿಟ್ಟು ಯಾಕೆ ಹಿಂಗ್ ಕಚ್ಚಾಡ್ತೀರ ಮುಗ್ದೋಗಿರೋ ವಿಷಯಕ್ಕೆ, ಸುಮ್ನಿರಿ, ಸರಿ ನಡೀರಿ ಒಂದುಗೂಡ್ಸೋಣ. ಅಲ್ಲ ರೋಹಿಣಿ ಕೇಳ್ತಾಳೆ, ಅಲ್ಲ ಶ್ರುತಿ ನಿಮ್ ಮನೇಲಿ ಅಪ್ಪ ಅಮ್ಮ ಜಗಳಾಡ್ದಾಗ ಈಗೆಲ್ಲ ನೀವು ಒಂದುಗೂಡಿಸ್ತಿರ್ಲಿಲ್ವಾ? ನಮ್ಮ ಅಪ್ಪ ಅಮ್ಮ ಜಗಳಾಡಿದ್ರು ಆ ಕ್ಷಣದಲ್ಲಿ ಒಂದಾಗ್ಬಿಡ್ತಿದ್ರು, ಆ ಪ್ರಮೇಯನೇ ಬರ್ತಿರ್ಲಿಲ್ಲ. ಮೀನ ಸರಿ ನಡೀರಿ ಹೋಗೋಣ. ಬರ್ತಾರೆ ಅವಳ ರೂಮ್ಗೆ. ಬರ್ತಿದ್ದಾಗೇನೆ ಅತ್ತೆ ರೋಹಿಣಿ ಅಂತಿದ್ದಾಗೇನೆ ಶಾಂತಿ ಏನ್ ಹೇಳು, ಏನಿಲ್ಲ ಅತ್ತೆ, ಅತ್ತೆ ಹೀಗೆ ಇದ್ರೆ ಹೇಗೆ, ಮಾವನ್ ಜೊತೆ ಮಾತಾಡ್ಬಾರ್ದಾ? ಮೀನನು ಅಂತಾಳೆ, ಮಾತಾಡ್ಬೇಕಲ್ವಾ? ಹ್ಞೂ ಬಂದ್ಬಿಟ್ಲು, ಎಲ್ಲ ಇವಳೇ ಮಾಡೋದು, ಎಲ್ಲ ಇವಳಿಂದಲೇ ಕಿತಾಪತಿ. ಆ ಮಾತಾಡ್ದಂಗ್ ಮಾತಾಡ್ತಾಳೆ. ಆ ಅವರಿಂದ ಇವ್ರ ಇವ್ರಿಂದಾಗೆ ನನ್ ಗಂಡ ನನ್ನಿಂದ ದೂರ ಆಗಿರೋದು. ಪಕ್ಕಕ್ಕೆ ಹೋಗಿ ಕೂತ್ಕೊಂಡ್ರೆ ಎದ್ದು ಓಡೋಯ್ತಾರೆ, ಊಟದ ಜೊತೆ ಕೂತ್ಕೊಂಡ್ರೆ ಊಟನೇ ಬಿಟ್ಟು ಹೋಗ್ತಾರೆ, ಮಾತಾಡ್ಸಕ್ ಹೋದ್ರೆ ಮುಖ ತಿರುಗಿಸ್ಕೊಂಡು ಆಚೆ ಹೋಗ್ತಾರೆ. ಹ್ಮ್ ಇದೆಲ್ಲ ಇವಳಿಂದನೇ ಅಲ್ವಾ? ಅತ್ತೆ ಯಾಕಂಗ್ ನನ್ ಮೇಲೆ ದೂರ ಓಡಿಸ್ತೀರಾ? ಶ್ರುತಿ ಹೇಳ್ತಾಳೆ, ಅಲ್ಲ ಅತ್ತೆ, ನೀವು ಒಡವೆನ ಕದ್ದಿದ್ದು ಅಲ್ದಲೆ ಮನೋಜನ್ ಪರ ವಹಿಸ್ಕೊಂಡು ಆ ಅವತ್ತು ಅವ್ರ ಅಮ್ಮನ್ ಮೇಲೆ ಹಾಕಿದ್ರಿ ನೀವು ಈ ದೂರನ್ನ, ತಪ್ಪಲ್ವಾ ನೀವು ಮಾಡಿದ್ದು? ಹೇಳಿ, ನಿಮ್ ತಪ್ಪಿಟ್ಕೊಂಡು ನೀವ್ ಯಾಕೆ ಈ ರೀತಿ ಸಮರ್ಥಿಸ್ಕೊಳ್ತೀರಾ? ಇದು ಒಳ್ಳೆ ಚೆನ್ನಾಗಿದೆಯಪ್ಪ. ಮಧ್ಯೆ ರೋಹಿಣಿ ಬರ್ತಾಳೆ, ಅತ್ತೆ ಯಾಕೆ ಹಿಂಗ್ ಆಡ್ತೀರಾ, ಮಾತಾಡ್ಸ್ಬಾರ್ದಾ? ಇಲ್ಲಮ್ಮ, ಅವ್ರು ದೂರ ಹೋಗ್ತಾರೆ, ನನ್ ಕೈಲಿ ಆಗೋಲ್ಲ. ಸರಿ, ಅಷ್ಟರಲ್ಲೇ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಅಲ್ಲೂ ಸಕ್ಸಸ್ ಆಗೋದಿಲ್ಲ. ಬರ್ತಾರೆ. ಬಂದ ಮೇಲೆ ಇಲ್ಲಿ ಇವಳು ಡಬ್ಬಿಂಗ್ ವಿಚಾರ ಮಾತನಾಡ್ಬೇಕಾದ್ರೇನೆ ಇಲ್ಲಿ ಆ ಮಗು ವಿಚಾರನ ಏನು ತಾನು ಅನುಭವಿಸಿ, ಯಾಕೆ ಅಂದ್ರೆ ಅವಳು ಆಲ್ರೆಡಿ ಆಗ್ಲೇ ಒಬ್ಬ ಗಂಡನನ್ನ ಬಿಟ್ಟು ಅವನ ಗಂಡನಿಗೆ ಒಂದು ಮಗುವಿಗೆ ಜನ್ಮ ಕೊಟ್ಟಾಗಿದೆ. ಅದ್ ಯಾರಿಗೂ ಕೂಡ ಗೊತ್ತಿಲ್ಲ ಬಚ್ಚಿಟ್ಟಿರ್ತಕ್ಕಂಥ. ಇಲ್ಲಿವರೆಗೂ ಹೇಗೋ ಕದ್ದು ಮುಚ್ಚಿ ಆಟ ಆಡ್ತಾ ಇದ್ಲು ರೋಹಿಣಿ, ಎಲ್ರನ್ನೂ ಆಡಿಸ್ಕೊಳ್ತಾ ಇದ್ಲು. ಇದೀಗ ಅವಳು ಬಂಡವಾಳನ ಅವಳೇ ಬಯಲಿಗೆಳೆದಂತ ಸಂದರ್ಭ ತಂದ್ಕೊಬಿಟ್ಟಿದ್ದಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ, ಆಲ್ ಬಟನ್ನ ಒತ್ತಿ. ಎಲ್ಲರ ಆಶೀರ್ವಾದ ಹೀಗೆ ಇರಲಿ. ಮತ್ತೊಮ್ಮೆ ಮಗದೊಮ್ಮೆ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.